ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಆಡಳಿತ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಸವದತ್ತಿ ಅವರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸವದತ್ತಿ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಪ್ರತಿಭಾ ಕಾರಂಜಿ ಕಲೋತ್ಸವ ಉದ್ಘಾಟನಾ ಸಮಾರಂಭವನ್ನು ಇಂದು ಮುಂಜಾನೆ ಒಂಬತ್ತು ಮೂವತ್ತಕ್ಕೆ ನಿಕ್ಕಂ ಕಲ್ಯಾಣ ಮಂಟಪದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಆಡಳಿತ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಸವದತ್ತಿ ಅವರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸವದತ್ತಿ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಪ್ರತಿಭಾ ಕಾರಂಜಿ ಕಲೋತ್ಸವ ಉದ್ಘಾಟನಾ ಸಮಾರಂಭವನ್ನು ಇಂದು ಮುಂಜಾನೆ ಒಂಬತ್ತು ಮೂವತ್ತಕ್ಕೆ ನಿಕ್ಕಂ ಕಲ್ಯಾಣ ಮಂಟಪದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಭೆಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಮ ಘ ಚ ಮಲ್ಲಿಕಾರ್ಜುನ್ ಶಿವಾಚಾರ್ಯ ಸ್ವಾಮಿಗಳು ಮೂಲಿಮಠ ಸವದತ್ತಿ, ಅಧ್ಯಕ್ಷ ವಹಿಸಿದ ಸನ್ಮಾನ್ಯ ವಿಶ್ವಾಸ್ ವಸಂತ ವೈದ್ಯ ಜನಪ್ರಿಯ ಶಾಸಕರು ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರ ಹಾಗೂ ಅಶ್ವಥ್ ವೈದ್ಯ, ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಚೆನ್ನವ್ವ ಹುಚ್ಚನ್ನವರ್ ಅಧ್ಯಕ್ಷರು ಸವದತ್ತಿ ಯಲ್ಲಮ್ಮ ಪುರಸಭೆ, ಮಲ್ಲಿಕಾರ್ಜುನ್ ಹೆಗ್ಗನ್ನವರ್ ತಹಶೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಸವದತ್ತಿ, ಆನಂದ ಬಡಕುಂದ್ರಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ ಸವದತ್ತಿ, ಡಿವೈಎಸ್ಪಿ ಚಿದಂಬರ್ ಮಡಿವಾಳರ್ ಹಾಗೂ ಸವದತ್ತಿಯ ಸಿಪಿಐ ಧರ್ಮಕರ ಧರ್ಮಟ್ಟಿ ಚಂದ್ರಶೇಖರ್ ಪೂಜಾರ್ ಅಧ್ಯಕ್ಷರು.
ನಮ್ಮೆಲ್ಲರಿಗೂ ಶಿಕ್ಷಕರ ದಿನೋತ್ಸವವನ್ನ ಕರುಣಿಸಿ ಶಿಕ್ಷಕರ ಹಿರಿಮೆಯನ್ನ ಬಾನೆತ್ತರಕ್ಕೆ ಏರಿಸಿದ ಮಹಾನ್ ಚೇತನ ಶಕ್ತಿ, ಭಾರತ ರತ್ನ, ನಡೆದಾಡುವ ವಿಶ್ವಕೋಶ, ಅಂತಹ ಮಾಜಿ ರಾಷ್ಟ್ರಪತಿಗಳು ಹಾಗೂ ಉಪರಾಷ್ಟ್ರಪತಿಗಳಾಗಿ ಹಬ್ಬದ ವಾತಾವರಣ ಸೃಷ್ಟಿಸತಕ್ಕಂಥ.
ವೇದಿಕೆ ಎಡಭಾಗದಿಂದ ವೇದಿಕೆಯನ್ನು ಹತ್ತಬೇಕಾದ ತಮ್ಮಲ್ಲಿ ವಿನಂತಿ ಮಾಡ್ಬೋದು.
ಅದೇ ರೀತಿ ಇವತ್ತು
ಆ ಕ್ಯಾರಿ ಬ್ಯಾಗ್ಗಳನ್ನ ನಾವು ರೆಡಿ ಮಾಡಿದ್ದೇವೆ. ದಯವಿಟ್ಟು ಶಾಂತತೆಯಿಂದ, ಶಿಸ್ತುಬದ್ಧತೆಯಿಂದ ಸನ್ಮಾನವನ್ನ ಸ್ವೀಕರಿಸಬೇಕು. ಅದೇ ರೀತಿಯಾಗಿ ಎಲ್ಲ ಮಹನೀಯರು ತಮ್ಮೊಂದಿಗಿದ್ದಾರೆ. ಭಾವಚಿತ್ರಕ್ಕಾಗಿ ಎಲ್ಲ ಹೊರತುಪಡಿಸಿ ಮೊಬೈಲ್ ದಿವ್ಯಾಂಗರು ದಯವಿಟ್ಟು ಅವರಿಗೆ ಅವಕಾಶ ಮಾಡಿಕೊಡಿ. ಅವರ ಸೇವಾ ನಿವೃತ್ತಿಯಲ್ಲಿ ಇಲಾಖೆಯಿಂದ ಸನ್ಮಾನ.
ಕೊಂಡನು ನೀಡುವ
ಪ್ರತಿಯೊಬ್ಬ ನಿವೃತ್ತ ಶಿಕ್ಷಕರ ಭಾವಚಿತ್ರದೊಂದಿಗೆ ಮೊಮೆಂಟ್ ಅನ್ನು ಹಂಚಿದ್ದೀವಿ. ಇದು ನಮ್ಮ ನೂತನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಆ, ಪ್ರಥಮ ನೋಟ ಅಂತಾನೆ ನಾವು ಹೇಳಬಹುದು.
ಅವರು ಹೇಳಿದ ಹಾಗೆ ಇವತ್ತು ನಾವು ಸುಮಾರು ಮುನ್ನೂರ ನಲವತ್ತಾರು ಶಾಲೆಗಳ ಶಿಕ್ಷಕರು ಇಲ್ಲಿ ಆಸೀನರಾಗಿದ್ದೀವಿ. ಇಲ್ಲಿ ಮುಖ್ಯೋಪಾಧ್ಯಾಯರಿದ್ದಾರೆ, ಶಿಕ್ಷಕರಿದ್ದಾರೆ. ವಿಶೇಷವಾಗಿ ಇವತ್ತು ನಿಮ್ಮನ್ನು ಸನ್ಮಾನದ ಜೊತೆಗೆ ನಿಮ್ಮ ದಿನಾಚರಣೆಯನ್ನು, ಅಂದರೆ ನಮ್ಮ ಶಿಕ್ಷಕರ ದಿನಾಚರಣೆಯನ್ನು ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಬಹಳ ಮುಖ್ಯವಾದ ಜವಾಬ್ದಾರಿ ಹೊಂದಿರುವಂತ ನಾವು ನೀವು ಮಾನ್ಯ ಶಾಸಕರು ಬಹಳ ಕಳಕಳಿಯಿಂದ ಒಂದು ಅವಕಾಶವನ್ನು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಅಥವಾ ಈ ಕ್ಷೇತ್ರಕ್ಕೆ ಪಿ ಯು ಆಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಅವಕಾಶ ಕೊಟ್ಟಿದ್ದಾರೆ. ಅವ್ರು ಒಂದೇ ಕಳಕಳಿ ಇದೆ, ಸುಮಾರು ಅರವತ್ತೆರಡು ಸಾವಿರ ಮಕ್ಕಳು ನಮ್ಮ ತಾಲೂಕಿನ, ಅದು ಅನುದಾನಿತ ಇರ್ಬೋದು, ಸರ್ಕಾರಿ ಶಾಲೆ ಇರ್ಬೋದು, ಯಾವುದೇ ಮಾಧ್ಯಮ ಇರ್ಬೋದು, ಆ ಮಕ್ಕಳ ಗುಣಮಟ್ಟದ ಕಲಿಕೆಗೆ ತಮ್ಮ ತಮ್ಮ ನೇತೃತ್ವದಲ್ಲೇ ಉತ್ತಮ ಕೆಲಸ ಮಾಡಿ ಅಂತ ಒಂದು ಶುಭವನ್ನು ಕೋರಿದ್ದಾರೆ. ಮಾನ್ಯ ಶಾಸಕರು ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವ್ರ ಪರವಾಗಿ ನಾನು ಆಸ್ ಎ ಅಧಿಕಾರಿಯಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ನೀವು ಎಲ್ಲರೂ ಸಮಾಜದ ಅಭಿವೃದ್ಧಿಗಾಗಿ ದೇಶದ ಭವಿಷ್ಯವನ್ನು ರೂಪಿಸ.